ದಕ್ಷಿಣ ಭಾರತದಲ್ಲಿಯೇ ಪ್ರಪ್ರಥಮವಾಗಿ ಸುಕ್ಷೇತ್ರ ಗುರುಪುರ ಫಲ್ಗುನಿ ನದಿ ತಟದ ಗೋಳಿದಡಿಗುತ್ತುವಿನಲ್ಲಿ ನಿರ್ಮಾಣಗೊಂಡುತ್ತಿರುವ ಶ್ರೀ ಗುರು ಮಹಾಕಾಲೇಶ್ವರ ದೇವರ ಬೃಹತ್ ಏಕಶಿಲಾ ಮೂರ್ತಿಯ ಪ್ರತಿಷ್ಠಾ ಬ್ರಹ್ಮಕಲಶ ಸಂಭ್ರಮ ಮೇ ಹದಿನೈದರಿಂದ ಹದಿನೇಳರವರೆಗೆ ನಡೆಯಲಿದೆ ಎಂದು ಬ್ರಹ್ಮಕಲಶ ಸಂಭ್ರಮ ಸಮಿತಿ ಅಧ್ಯಕ್ಷ ಮಾಜಿ ಸಂಸದ ಕುಂಚಾಡಿ ಬೀಡು ನಳಿನ್ ಕುಮಾರ್ ಕಟೀಲ್ ತಿಳಿಸಿದ್ದಾರೆ. ಈ ಬಗ್ಗೆ ಉಡುಪಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನು ನೀಡಿದರು. ವೇದ ಕೃಷಿಕ ಬ್ರಹ್ಮ ಋಷಿ ಕೆಎಸ್ ನಿತ್ಯಾನಂದ ಗುರುಗಳ ಮಾರ್ಗದರ್ಶನದಲ್ಲಿ ಗುರು ಮಹಾಕಾಲೇಶ್ವರ ದೇವರ ಬೃಹತ್ ಏಕಶಿಲಾ ಮೂರ್ತಿಯ ಪ್ರತಿಷ್ಠಾ ಬ್ರಹ್ಮಕಲಶ ನೆರವೇರಲಿದೆ. ಮೇ ಹದಿನಾರರಂದು ಸಂಜೆ ನಡೆಯಲಿರುವ ಪಂಚಕಲ್ಯಾಣಯುಕ್ತ ಬ್ರಹ್ಮಕಲಶಾಭಿಷೇಕ ಕಾರ್ಯದಲ್ಲಿ ಜಾತಿ, ಪಂಗಡ, ಲಿಂಗ ಭೇದ ಇಲ್ಲದೆ ಭಾಗವಹಿಸಬಹುದಾಗಿದೆ. ದೇವರ ಬೃಹತ್ ಏಕಶಿಲಾ ಮೂರ್ತಿಗೆ ಪಂಚಕಲ್ಯಾಣ ಸ್ವರೂಪದ ಕಲಶಾಭಿಷೇಕವನ್ನು ಸಮರ್ಪಿಸಬಹುದಾಗಿದೆ ಎಂದರು. ಮೇ ಹದಿನೇಳರಂದು ಸಂಜೆ ಆರು ಗಂಟೆಗೆ ಶಿವಾನುಭವ ಮಂಟಪದಲ್ಲಿ ಧಾರ್ಮಿಕ ಸಭೆ ನಡೆಯಲಿದೆ. ವೇದ ಕೃಷಿಕ ಬ್ರಹ್ಮ ಋಷಿ ಕೆಎಸ್ ನಿತ್ಯಾನಂದ ಸಾನ್ನಿಧ್ಯ ವಹಿಸಲಿದ್ದಾರೆ. ಸಮಿತಿ ಅಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಅಧ್ಯಕ್ಷತೆ ವಹಿಸಲಿದ್ದಾರೆ. ಪಾವಂಜೆ ಕ್ಷೇತ್ರದ ಯಾಜಿ ನಿರಂಜನ್ ಭಟ್ ಉದ್ಘಾಟಿಸಲಿದ್ದಾರೆ ಎಂದು ತಿಳಿಸಿದರು.
ನಳಿನ್ ಕುಮಾರ್ ಕಟೀಲ್ ಹೇಳಿದ ಹಾಗೆ ಮಂಗಳೂರಿನ ಹದಿನಾರು ಕಿಲೋಮೀಟರ್ ದೂರ ಇರುವುದು. ಈ ಫಲ್ಗುಣಿ ತಟಾಕದಲ್ಲಿ ಈ ಸಾನ್ನಿಧ್ಯದ ಪುನರುತ್ಥಾನ ಆಗಿದೆ. ಶತಶತಮಾನಗಳ ಹಿಂದೆ ಉತ್ತರದಿಂದ ಬಂದ ಒಬ್ಬ ಸಾಧಕರು ಇಲ್ಲಿ ಬಂದು ತಪಸ್ಸು ಮಾಡಿ ಜ್ಯೋತಿರ್ಲಿಂಗ ಸಾಧನೆ ಮಾಡಿದ ಸ್ಥಳ ಅಂಥೇಳಿ ನಮ್ಮ ಗುರುಗಳಾದ ಚಿಕ್ಕಮಗಳೂರಿನ ವೇದ ವಿಜ್ಞಾನ ಮಂದಿರದ ಪರಮಪೂಜ್ಯ ನಿತ್ಯಾನಂದರು ಹೇಳಿದ ಹಾಗೆ ಅವರು ನೀಡಿದಂತಹ ನಿರ್ದೇಶನ ಮತ್ತು ಮಾರ್ಗದರ್ಶನದ ಹಾಗೆ ನಾವು ನಡ್ಕೊಂಡು ಬಂದು ಈ ನದಿ ತಟಾಕದಲ್ಲೇ ಈ ಮೂರ್ತಿ ನಿರ್ಮಾಣ ಆಗಿ ಸಾನ್ನಿಧ್ಯದ ಪುನರುತ್ಥಾನ ಆಗಿ ಕಾರ್ಯಾಲಯ, ಆಮೇಲೆ ಅತಿಥಿ ಗೃಹಗಳು ಎಲ್ಲ ಅದಕ್ಕೆ ಬೇಕಾದ ವ್ಯವಸ್ಥೆಗಳೆಲ್ಲ ಆಗಿ ಮುಗಿದಿದೆ. ಈಗ ಇರುವುದೇನಂತ ಹೇಳಿದರೆ ಪ್ರತಿಷ್ಠಾ ಕಾಲ. ಇಲ್ಲಿ ಇದರ ವಿಶೇಷತೆ ಏನಂತ ಹೇಳಿದರೆ ಪ್ರತಿಯೊಬ್ಬರು ಬಂದು ಪ್ರತಿ ದಿವಸವೂ ಅಲ್ಲಿ ಬಂದು ಶಿವನಿಗೆ ಅರ್ಚನೆ ಮಾಡ್ಬೋದು. ತಾವೇ ಖುದ್ದಾಗಿ ಅದಕ್ಕೆ ನಿರ್ದೇಶನ ಕೊಡುವವರೊಬ್ಬರು ಇರ್ತಾರೆ. ಅಲ್ಲಿ ಕೆಳಗೆ ಪೂಜೆಯ ಮೂರ್ತಿ ಇರ್ತದೆ, ಅದಕ್ಕೆ ಬಂದು ಪೂಜೆ ಮಾಡಿ.
ಜಿಲ್ಲೆಯಲ್ಲಿ ಒಂದು ಸಾಧನಾ ಕ್ಷೇತ್ರ, ಅದು ಗುರುಪುರ. ಸಾಧಕರುಗಳ, ಗುರುಗಳ ತಂಡ ಇರತಕ್ಕಂಥ ಪ್ರದೇಶ ಗುರುಪುರ ಆಗಿರುತ್ತೆ. ಅತಿ ಹೆಚ್ಚು ಮಠಗಳೆಲ್ಲ ಇರ ಒಂದು ಕಾಲದಲ್ಲಿ ಇದ್ದದಕ್ಕೋಸ್ಕರ ಅದು ಗುರುಪುರ ಅನ್ನತಕ್ಕಂಥ ಉಲ್ಲೇಖ ಆಯಿತು ಅಂತ ನಾವು ಹೇಳ್ತೇವೆ. ಅದು ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ತಾಲೂಕಿನ ಮೂಳೂರು ಗ್ರಾಮ, ಅಲ್ಲಿರ್ತಕ್ಕಂಥ ಒಂದು ಪ್ರದೇಶ. ಈ ಗುರುಪುರದಲ್ಲಿ ಬಹಳ ಪವಿತ್ರವಾಗಿರ್ತಕ್ಕಂಥ ಒಂದು ಫಲ್ಗುಣಿ ನದಿ ಹರಿತಾ ಇದೆ. ಫಲ್ಗುಣಿ ನದಿಯ ಪಕ್ಕದಲ್ಲಿರ್ತಕ್ಕಂಥ ಒಂದು ಸಾನ್ನಿಧ್ಯ, ಆ ಸಾನ್ನಿಧ್ಯವನ್ನು ಗುರುತಿಸಿದವರು ನಮ್ಮ ವೇ ಚಿಕ್ಕಮಗಳೂರಿನ ವೇದ ವಿಜ್ಞಾನ ಮಂದಿರದ ಪರಮಪೂಜ್ಯ ಕೆ ಎಸ್ ನಿತ್ಯಾನಂದ.
ಕೆ ಎಸ್ ನಿತ್ಯಾನಂದರ ಅಧ್ಯಯನದ ಆಧಾರದಲ್ಲಿ ಈ ಭಾಗದಲ್ಲಿ ಒಬ್ಬ ದೊಡ್ಡದಾಗಿರ್ತಕ್ಕಂಥ ತಪಸ್ವಿ ಬಂದಿದ್ದರು. ಹಿಂದೆ ಅಲ್ಲಿ ಶಿವಕ್ಷೇತ್ರ ಇತ್ತು ಅನ್ನತಕ್ಕಂಥದ್ದು ತಿಳಿದ ಮೇಲೆ ಅಲ್ಲಿ ಒಂದು ದೊಡ್ಡದಾಗಿರ್ತಕ್ಕಂಥ ಮಹಾಕಾಳನ ವಿಗ್ರಹ ನಿರ್ಮಾಣ ಆಗಬೇಕು ಅನ್ನತಕ್ಕಂಥ ಸಂಕಲ್ಪಗಳನ್ನು ಅವ್ರು ತೊಟ್ಟರು. ಅಲ್ಲೇ ಇರ್ತಕ್ಕಂತಹ ಗೋಳಿದಡಿ ಗುತ್ತಿನ ಗಡಿಕಾರರಾಗಿರ್ತಕ್ಕಂಥ ವರ್ಧಮಾನ್ ಶೆಟ್ಟರಿಗೆ ಕರೆದು ಈ ಪ್ರದೇಶದಲ್ಲಿ ಬಹು ಪ್ರಾಮುಖ್ಯವಾಗಿರ್ತಕ್ಕಂಥ ಶಿವ ಸಾನ್ನಿಧ್ಯ ಇದೆ, ಇದರ ಪುನರ್ನಿರ್ಮಾಣದ ಕಾರ್ಯ ಆಗಬೇಕು ಅನ್ನತಕ್ಕಂಥ ಮಾರ್ಗದರ್ಶನವನ್ನು ಅವರು ನೀಡಿದರು. ಅವರ ಮಾರ್ಗದರ್ಶನದ ಆಧಾರದಲ್ಲಿ ಗಡಿಕಾರರಾಗಿರ್ತಕ್ಕಂಥ ವರ್ಧಮಾನ್ ಶೆಟ್ಟಿಯವರು ಆ ಜವಾಬ್ದಾರಿಯನ್ನು ಹೊತ್ತು ಇವತ್ತು ಬಹಳ ಸುಂದರವಾಗಿರತಕ್ಕಂತಹ ಒಂದು ಅತಿ ದೊಡ್ಡದಾಗಿರ್ತಕ್ಕಂಥ ಶಿವನ ಮಹಾಕಾಳನ ವಿಗ್ರಹದ ನಿರ್ಮಾಣ ಆಗಿದೆ. ಒಂದು ರೀತಿಯಲ್ಲಿ ಹೇಳಿದರೆ ಇದು ನಮ್ಮ ಇಡೀ ಭಾರತದಲ್ಲಿ ಅತಿ ದೊಡ್ಡದಾಗಿರ್ತಕ್ಕಂಥ ವಿಗ್ರಹ ಅಂತಲೂ ಹೇಳ್ಬೋದು. ಯಾಕೆ ಹೇಳಿದ್ರೆ ಶಿವನ ವಿಗ್ರಹ ಹತ್ತಾರಿದೆ.